ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಶ್ರೀ ವಿಜಯದಾಸರ ಆರಾಧನೆಯ ಸುಸಂದರ್ಭದಲ್ಲಿ ವಿಜಯದಾಸರು ಮಾಡಿದ ಅನುಗ್ರಹವನ್ನು ನಾವೆಲ್ಲರೂ ಚೆನ್ನಾಗಿ ತಿಳಿಯಬೇಕು. ವಿಜಯದಾಸರು ನಮಗೆ ಸುಳಾದಿಗಳ ಮುಖಾಂತರವಾಗಿ, ಹಾಡುಗಳ ಮುಖಾಂತರವಾಗಿ ಶ್ರೀಮದಾಚಾರ್ಯರು ಕೊಟ್ಟಂತಹ ತತ್ವಜ್ಞಾನವನ್ನು ಸುಲಭ ಭಾಷೆಯಲ್ಲಿ ತಿಳಿಸಿಕೊಟ್ಟರು. ಅವರು ಹೇಳಿದಂತಹ ಅನುಸಂಧಾನಗಳು ಅತ್ಯಪರೂಪದ್ದಾಗಿ ನಾವೆಲ್ಲ ನೋಡ್ತೇವೆ, ಚಿಂತಿಸ್ತೇವೆ. ಕೂಸಿ ಮಗದಾಸ ಅಂತ ಹೇಳಿ ಜನ ಎಲ್ಲ ಅವರನ್ನು ಕರೆದು ಹೀಯಾಳಿಸುವಂತಹ ಪ್ರಸಂಗದಲ್ಲಿಯೂ ಕೂಡ ವಿಶೇಷವಾಗಿ ಶಾಸ್ತ್ರಾಧ್ಯಯನದಲ್ಲಿ ಗಮನವಿಟ್ಟು ವಿಶೇಷವಾಗಿ ತತ್ವಜ್ಞಾನವನ್ನು ಪಡೆದು ಪುರಂದರದಾಸರ ವಿಶೇಷ ಅನುಗ್ರಹದಿಂದ ಅವರು ನಮಗೆ ಈ ಎಲ್ಲ ಸುಳಾದಿಗಳನ್ನು, ಹಾಡುಗಳನ್ನು, ಅನುಸಂಧಾನವನ್ನು ಕೊಟ್ಟದ್ದು ಇತಿಹಾಸದಲ್ಲಿ ನಾವು ಕಾಣ್ತೇವೆ. ವಿಜಯದಾಸರು ಕೊಟ್ಟಂತಹ ಸುಳಾದಿಗಳು ಅಪರೂಪದ್ದು. ಒಂದೊಂದು ಶಬ್ದಗಳಿಗೂ ಕೂಡ ವಿಶೇಷವಾಗಿ ನಾವು ಅರ್ಥವನ್ನು ತಿಳಿಯುವುದು ಸಾಧ್ಯ. ಒಂದೊಂದು ಶಬ್ದಗಳಿಗೂ ವಿಶೇಷವಾದ ಪ್ರಯೋಜನ ಇದ್ದದ್ದನ್ನು ನಾವು ನೋಡ್ತೇವೆ. ಇಂತಹ ಮಹಾನುಭಾವರಾದ ವಿಜಯದಾಸರ ಹೆಸರಿನಲ್ಲಿ ವಾದಿರಾಜರ ಋಜುತ್ವವನ್ನು ಸಮರ್ಥನೆ ಮಾಡುವಂಥವರು ಅಂತ ಹೇಳಿ ಅನೇಕ ಸುಳಾದಿಗಳನ್ನು, ಹಾಡುಗಳನ್ನು ಈ ಕಾಲದಲ್ಲಿ ಹೇಳಿದ್ದನ್ನು ನಾವೆಲ್ಲ ನೋಡ್ತೇವೆ. ಹಾಗಿದ್ದರೆ ವಿಜಯದಾಸರು ವಾದಿರಾಜರ ಋಜುತ್ವವನ್ನು ಒಪ್ಪಿದ್ದರ ಅಂತನ್ನುವ ಪ್ರಶ್ನೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಬರ್ತದೆ. ವಿಜಯದಾಸರು ಮಹಾನುಭಾವರು, ಅಪರೋಕ್ಷ ಜ್ಞಾನಿಗಳು. ಅವರ ಮನಸ್ಸಿನಲ್ಲಿ ಆಗೇನಿತ್ತು ಅಂತನ್ನೋದನ್ನು ನಾವು ತಿಳಿಬೇಕು ಅಂತಾದರೆ ಅವರ ಕೃತಿಗಳ ಮುಖಾಂತರವಾಗಿಯೇ ನಾವು ತಿಳಿಯಬೇಕು. ಅದು ಬಿಟ್ಟು ಬೇರೆ ಅವಕಾಶ ನಮಗೆ ಸರ್ವಥಾ ಇರೋದಿಲ್ಲ. ಹಾಗಿದ್ದರೆ ವಿಜಯದಾಸರ ಅನೇಕ ಸುಳಾದಿಗಳನ್ನು ನೋಡಿದಾಗ, ಅವರ ಹಾಡುಗಳನ್ನು ನೋಡಿದಾಗ ಋಜುತ್ವದ ಸಮರ್ಥನೆಯನ್ನು ಅವರು ಮಾಡ್ತಾ ಇರಲಿಲ್ಲ ಅಂತನ್ನೋದಾಗಿ ನಮಗೆ ತಿಳಿದು ಬರ್ತದೆ. ವಾದಿರಾಜರ ಋಜುತ್ವವನ್ನು ಹೇಳುವ ಅನೇಕ ಸುಳಾದಿಗಳು ಶ್ರೀ ವಿಜಯದಾಸರ ಸುಳಾದಿಗಳಲ್ಲಿ ಇದೆ ಅಂತ ಯಾರಾದರೂ ಹೇಳಿದರೆ ಅದನ್ನು ನಾವು ವಿಚಾರ ಮಾಡಬೇಕು. ಯಾಕೆಂದರೆ ವಿಜಯದಾಸರ ಹೆಸರಿನಲ್ಲಿ ಶ್ರೀಮದಾಚಾರ್ಯರ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಯಾರಾದರೂ ಕೃತಿಗಳನ್ನು ರಚನೆ ಮಾಡಿ ನಮಗೆ ಇವತ್ತು ಪ್ರಿಂಟ್ ಆಗಿ ಉಪಲಬ್ಧ ಇದೆ ಅನ್ನೋ ಮಾತ್ರಕ್ಕೆ ನಾವು ಅದನ್ನು ವಿಜಯದಾಸರ ಕೃತಿ ಅಂತ ಒಪ್ಪೋದಕ್ಕೆ ಸಿದ್ಧರಾಗೋದಿಲ್ಲ. ಕಾರಣ ಇಷ್ಟೇ, ಶ್ರೀಮದಾಚಾರ್ಯರ ಅನುಯಾಯಿಗಳಾಗಿ ಬಂದಂತಹ ಶ್ರೀ ವಿಜಯದಾಸರು ಶ್ರೀಮದಾಚಾರ್ಯರಿಗೆ ವಿರುದ್ಧವಾಗಿ ಬರೆಯೋದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಹಾಗಿದ್ದರೆ ವಿಜಯದಾಸರು ವಾದಿರಾಜ ಗುರು ಸಾರ್ವಭೌಮರ ಋಜುತ್ವವನ್ನು ಹೇಳಿಲ್ಲ ಅಂತನ್ನೋದನ್ನು ನೀವು ಹೇಗೆ ಸಮರ್ಥನೆ ಮಾಡ್ತೀರಿ ಅಂತ ಯಾರಾದರೂ ಪ್ರಶ್ನೆಯನ್ನು ಮಾಡಿದರೆ ಅದಕ್ಕೆ ವಿಜಯದಾಸರ ಸುಳಾದಿಯಿಂದಲೇ ನಾವು ಉತ್ತರವನ್ನು ಅವಶ್ಯವಾಗಿ ತಿಳಿಬಹುದು. ಪ್ರಸಿದ್ಧವಾದಂತಹ ಸುಳಾದಿ, ಇದನ್ನು ಎಲ್ಲರೂ ಒಪ್ತಾರೆ. ವಾದಿರಾಜ ಗುರು ಸಾರ್ವಭೌಮರಿಗೆ ರುಜುತ್ವವನ್ನು ಹೇಳುವಂಥವರು ಇದು ವಿಜಯದಾಸರ ಸುಳಾದಿ ಅಂತ ಒಪ್ಪುವಂಥದ್ದು. ನಾವು ಕೂಡ ಅದು ಶ್ರೀಮದಾಚಾರ್ಯರ ಸಿದ್ಧಾಂತಕ್ಕೆ ಅನುಗುಣವಾಗಿ ಇದ್ದ ಕಾರಣ ಅದನ್ನು ನಾವು ಅವಶ್ಯವಾಗಿ ಒಪ್ತೇವೆ. ಅದು ವಿಜಯದಾಸರ ಕೃತಿ ಅಂತನ್ನುವುದರಲ್ಲಿ ವಿವಾದ ಇಲ್ಲ. ಅವರು ಹೇಳಿದಂತಹ ಒಂದು ಸುಳಾದಿ, ವ್ಯಾಸಮುನಿಯ ಭಾವಗರ್ಭ ಶ್ರೀಮದಾಚಾರ್ಯರು ಬಲ್ಲರಯ್ಯ, ವ್ಯಾಸಶಿಷ್ಯರ ಭಾವಗರ್ಭ ಜಯಮುನಿರಾಯ ಬಲ್ಲರಯ್ಯ, ಲೇಸು ಜಯಾರ್ಯರ ಭಾವಗರ್ಭ ಮುನಿವ್ಯಾಸರಾಯ ಬಲ್ಲರಯ್ಯ, ವ್ಯಾಸರಾಯರ ಭಾವಗರ್ಭ ವಿಜಯೀಂದ್ರ ವಾದಿರಾಜರು ಬಲ್ಲರಯ್ಯ ಅಂತನ್ನುವುದಾಗಿ ನಾಲ್ಕು ಸಾಲುಗಳಲ್ಲಿ ಇರುವಂತಹ ಈ ಸುಳಾದಿಯಲ್ಲಿ ನಮಗೆ ವಿಜಯದಾಸರು ತಮ್ಮ ಮನಸ್ಸಿನಲ್ಲಿ ಇರುವಂತಹ ಹಾರ್ದವನ್ನು ಬಹಳ ಚೆನ್ನಾಗಿ ನಿರೂಪಣೆಯನ್ನು ಮಾಡಿಕೊಟ್ಟಿದ್ದಾರೆ. ಇದರ ಅರ್ಥವನ್ನು ನಾವು ತಿಳಿಯುವ ಪ್ರಯತ್ನ ಮಾಡೋಣ. ಬ್ರಾಹ್ಮಣರಲ್ಲಿ ನಾವು ಶ್ರೇಷ್ಠರು ಅಂತ ಕರೆಯೋದು ಯಾವುದರಿಂದ ಅಂತಂದರೆ ಜ್ಞಾನದಿಂದ ನಾವು ಶ್ರೇಷ್ಠತ್ವವನ್ನು ನಿರ್ಣಯ ಮಾಡಿಕೊಳ್ಳಬೇಕು. ಜ್ಞಾನವನ್ನು ಬಿಟ್ಟು ಬೇರೆ ಉಪಾಯಗಳು ಸರ್ವಥಾ ಈ ನಿರ್ಣಯಕ್ಕೆ, ಉತ್ತಮತ್ವದ ನಿರ್ಣಯಕ್ಕೆ ಉಪಯೋಗ ಬೀಳೋದಿಲ್ಲ. ಅನ್ಯತ್ರ ಬ್ರಾಹ್ಮಣಾನಾಂತು ಪ್ರಮಾಣಂ ಜ್ಞಾನಮೇವ ಹಿ ಅಂತನ್ನುವ ಶ್ರೀಮದಾಚಾರ್ಯರ ತಾತ್ಪರ್ಯ ನಿರ್ಣಯದ ಮಾತು. ಇದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಜ್ಞಾನ ಬಲಗಳನ್ನು ಒಬ್ಬರಲ್ಲಿ ಹೇಳಬೇಕಾದರೆ ಹೇಳುವ ಪ್ರಸಂಗ ಬೇರೆ, ಅದನ್ನು ಬಿಟ್ಟು ಬೇರೆ ಪ್ರಸಂಗದಲ್ಲಿ ಜ್ಞಾನವೇ ಇದು ಬ್ರಾಹ್ಮಣರಲ್ಲಿ ಉತ್ತಮತ್ವ ಸೂಚಕ. ಹಾಗಿದ್ದರೆ ಜ್ಞಾನವನ್ನು ಈ ವ್ಯಕ್ತಿ ಇಷ್ಟು ಜ್ಞಾನವುಳ್ಳವರು ಅಂತ ತಿಳಿಯುವ ಕ್ರಮ ಹೇಗೆ? ಅದನ್ನು ವಿಜಯದಾಸರು ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಡ್ತಾರೆ. ವ್ಯಾಸಮುನಿಯ ಭಾವಗರ್ಭ ಶ್ರೀಮದಾಚಾರ್ಯರು ಬಲ್ಲರಯ್ಯ, ಇದು ಎಲ್ಲರೂ ಒಪ್ಪುವಂತಹ ಮಾತು. ವೇದವ್ಯಾಸದೇವರು ಸರ್ವೋತ್ತಮರು ಅನ್ನೋದರ ಬಗ್ಗೆ ಎಲ್ಲಿಯೂ ಕೂಡ ವಿವಾದ ಸರ್ವಥಾ ಇಲ್ಲ. ವೇದವ್ಯಾಸದೇವರ ಅಭಿಪ್ರಾಯವನ್ನು ತಿಳಿಸೋದಕ್ಕೆ ಯೋಗ್ಯತೆ ಇದ್ದವರು ಸರ್ವಜ್ಞ ಶಿರೋಮಣಿಗಳಾದಂತಹ ಶ್ರೀಮದಾಚಾರ್ಯರು. ವಾಯುದೇವರೇ ಅವತಾರ ಮಾಡಿ ಬಂದು ನಮಗೆ ತತ್ವಜ್ಞಾನವನ್ನು ಕೊಟ್ಟರು. ಹಾಗಿದ್ರೆ ಶ್ರೀಮದಾಚಾರ್ಯರ ಭಾವಗರ್ಭವನ್ನು ತಿಳಿಯುವ ಯೋಗ್ಯತೆ ಇದ್ದವರು ಯಾರು ಅಂತಂದರೆ ವ್ಯಾಸಶಿಷ್ಯರ ಭಾವಗರ್ಭ ಜಯಮುನಿರಾಯ ಬಲ್ಲರಯ್ಯ. ಟೀಕಾಕೃತ್ಪಾದರೆ ಶ್ರೀಮದಾಚಾರ್ಯರ ಆಕೂತವನ್ನು, ಅವರ ಅಭಿಪ್ರಾಯವನ್ನು ಜಗತ್ತಿಗೆ ತಿಳಿಸುವುದಕ್ಕೆ ಸಮರ್ಥರು. ವೇದವ್ಯಾಸದೇವರ ಅಭಿಪ್ರಾಯವನ್ನು ತಿಳಿಸಬೇಕು, ಶ್ರೀಮದಾಚಾರ್ಯರೇ ತಿಳಿಸಬೇಕು. ಶ್ರೀಮದಾಚಾರ್ಯರ ಅಭಿಪ್ರಾಯವನ್ನು ತಿಳಿಸಬೇಕು ಅಂದರೆ ಪದ್ಮನಾಭ ತೀರ್ಥರು ಕೆಲವು ತಿಳಿಸಿದರೂ ಕೂಡ ಟೀಕಾಕೃತ್ಪಾದರೆ ಪರಮ ಮುಖ್ಯತೆಯ ಎಲ್ಲ ವಿವರಣೆಗಳನ್ನು ಕೊಟ್ಟದ್ದು. ಹೀಗಾಗಿ ಜಯಮುನಿರಾಯ ಬಲ್ಲರಯ್ಯ ಅಂತ ಹೇಳಿ ಟೀಕಾಕೃತ್ಪಾದರ ಹೆಸರಿನ ಉಲ್ಲೇಖವನ್ನು ಶ್ರೀ ವಿಜಯದಾಸರು ಮಾಡ್ತಾರೆ. ಹಾಗಿದ್ದರೆ ಟೀಕಾಕೃತ್ಪಾದರ ಭಾವಗರ್ಭವನ್ನು ತಿಳಿದವರು ಯಾರು ಅಂತ ಪ್ರಶ್ನೆ ಮಾಡಿದರೆ ಲೇಸು ಜಯಾರ್ಯರ ಭಾವಗರ್ಭ ಮುನಿವ್ಯಾಸರಾಯ ಬಲ್ಲರಯ್ಯ. ಟೀಕಾಕೃತ್ಪಾದರ ಆಕೂತ ಭಾವಗರ್ಭವನ್ನು ತಿಳಿಸಬೇಕು ಅಂದರೆ ವ್ಯಾಸರಾಯರೇ ತಿಳಿಸಬೇಕು. ಹೀಗಾಗಿ ಏನೇ ನಮ್ಮ ಸಂಪ್ರದಾಯದಲ್ಲಿ ಶತಮಾನಗಳಿಂದಲೂ ಕೂಡ ಹೇಳುವಂತಹ ಪದ್ಧತಿ ಶ್ರೀಮಧ್ವಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮಧುಕ್ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯ ಮುದೀರಿತಂ ಅಂತನ್ನುವುದಾಗಿ ಮುನಿತ್ರಯರಲ್ಲಿ ನಾವು ಹೇಳಬೇಕಾದರೆ ಶ್ರೀಮದಾಚಾರ್ಯರು, ಟೀಕಾಕೃತ್ಪಾದರು, ವ್ಯಾಸರಾಯರು ಇವರೇ ತಾರತಮ್ಯದಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿಕೊಂಡು ಉತ್ತಮತ್ವದ ನಿರ್ಣಯವನ್ನು ಮಾಡಿಕೊಂಡಾಗಿದೆ. ಇದು ಎಲ್ಲರೂ ಒಪ್ಪುವಂತಹ ಮಾತು. ಆದರೆ ಈ ಋಜುತ್ವದ ವಾದ ಬೆಳಕಿಗೆ ಬಂದಾದ ಮೇಲೆ ಅನೇಕ ಈ ಋಜುತ್ವವಾದಿಗಳು ವ್ಯಾಸರಾಯರನ್ನು ವಾದಿರಾಜ ತೀರ್ಥರಿಗಿಂತ ಕಡಿಮೆ ಅಂತ ಹೇಳಿ ಜಗತ್ತಿನಲ್ಲಿ ತೋರಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಈ ಮಾತನ್ನು ವಾದಿರಾಜರಿಗಿಂತ ವ್ಯಾಸರಾಯರು ಚಿಕ್ಕವರು ಅಂತ ಹೇಳುವ ಮಾತನ್ನು ಕೇಳಿ ವ್ಯಾಸರಾಯರ ಅಭಿಮಾನಿಗಳು ಭಕ್ತರು ಹೇಗೆ ಸುಮ್ಮನಿದ್ದಾರೆ ಅಂತನ್ನೋದು ನಿಜವಾಗಿಯೂ ಆಶ್ಚರ್ಯದ ಸಂಗತಿ ಇರಲಿ. ಆದರೆ ಶತಮಾನಗಳಿಂದಲೂ ಹೇಳ್ತಾ ಇರುವಂತಹ ಪದ್ಧತಿ ಇದೆ. ಮಧ್ವ ಶ್ರೀಮದಾಚಾರ್ಯರು, ಟೀಕಾಕೃತ್ಪಾದರು, ವ್ಯಾಸರಾಯರು ಇವರನ್ನೇ ಮುನಿತ್ರಯರು ಅಂತ ಕರೆದಿದ್ದಾರೆ. ಇಲ್ಲಿಯವರೆಗೆ ವಿವಾದ ಇಲ್ಲ. ಆದರೆ ವಿಜಯದಾಸರು ಮುಂದೆ ಬರೀತಾರೆ, ವ್ಯಾಸರಾಯರ ಭಾವಗರ್ಭ ವಿಜಯೀಂದ್ರ ವಾದಿರಾಜರು ಬಲ್ಲರಯ್ಯ. ನೋಡಿ, ಶಬ್ದದ ಬಗ್ಗೆ ಗಮನ ಕೊಡಿ. ವಿಜಯೀಂದ್ರ ವಾದಿರಾಜರು ಬಲ್ಲರಯ್ಯ ಅಂತ ಹೇಳಿ ಶ್ರೀ ವಿಜಯದಾಸರು ಶ್ರೀ ವಿಜಯೀಂದ್ರ ತೀರ್ಥರ ಹೆಸರನ್ನು ಮೊದಲಿಗೆ ಹೇಳಿ ಶ್ರೀ ವಾದಿರಾಜ ತೀರ್ಥರ ಹೆಸರನ್ನು ಆಮೇಲೆ ಹೇಳ್ತಾರೆ. ಏನು ಹೇಳಿರ್ಬೋದಲ್ಲ, ವಿಜೇಂದ್ರ ವಾದಿರಾಜರು ಒಂದೇ ಕಾಲದಲ್ಲಿ ಇದ್ದವರು, ವಿಜೇಂದ್ರ ಹೆಸರನ್ನು ಮೊದಲು ಹೇಳಿದರೆ ಏನು ತಪ್ಪು ಅಂತ ನಿಮ್ಮ ಮನಸ್ಸಿನಲ್ಲಿ ಸಂಶಯ ಬರಬಹುದು. ಆದರೆ ಕಾಲದ ಕ್ರಮವನ್ನು ನಾವು ತಿಳಿದಾಗ, ಸ್ವಲ್ಪ ವಿವರವಾಗಿ ಹೇಳಿದಾಗ ನಿಮಗೆ ಸ್ಪಷ್ಟವಾಗ್ತದೆ. ವ್ಯಾಸರಾಯರು ಅವತಾರ ಮಾಡಿದ್ದು 1460ನೇ ಇಸ್ವಿಯಲ್ಲಿ, ಮುಂದೆ 1539ನೇ ಇಸ್ವಿಯವರೆಗೆ ಇದ್ದಾರೆ. ಈ ಕಾಲದ ಬಗ್ಗೆ ಪ್ರಾಯ ಯಾರಿಗೂ ವಿವಾದ ಅಂತನ್ನೋದು ಇಲ್ಲ ಅಂತ ಅನಿಸುತ್ತೆ. ಇದಾದ ಮೇಲೆ ವಾದಿರಾಜ ತೀರ್ಥರ ಅವತಾರ ಮಾಡಿದ್ದು 1480ನೇ ಇಸ್ವಿಯಲ್ಲಿ, ಮುಂದೆ 1600 ಇಸ್ವಿವರೆಗೆ ಅವರು ನಮ್ಮ ಕಣ್ಣಿಗೆ ಕಾಣುವಂತೆ ಈ ಭೂಮಿಯ ಮೇಲೆ ಇದ್ದದ್ದು. ಹಾಗಿದ್ದರೆ ಶ್ರೀ ವ್ಯಾಸರಾಯರಿಗಿಂತ ಶ್ರೀ ವಾದಿರಾಜ ತೀರ್ಥರು 20 ವರ್ಷ ಚಿಕ್ಕವರು ಅಂತನ್ನುವುದಾಗಿ ನಮಗೆ ತಿಳಿದು ಬರ್ತದೆ. ವಿಜಯೀಂದ್ರ ತೀರ್ಥರು ಅವತಾರ ಮಾಡಿದ್ದು 1517ನೇ ಇಸ್ವಿಯಲ್ಲಿ ಅವತಾರ ಮಾಡಿದ್ದು. ವಾದಿರಾಜ ತೀರ್ಥರಿಗಿಂತ ವಿಜಯೀಂದ್ರ ತೀರ್ಥರನ್ನು ನೋಡಿದಾಗ 37 ವರ್ಷ ಚಿಕ್ಕವರಾಗ್ತಾರೆ. ವ್ಯಾಸರಾಯರ ಶಿಷ್ಯವರ್ಗದಲ್ಲಿ ಪ್ರಾಯ ಕೊನೆಯ ಬ್ಯಾಚಿನ ಶಿಷ್ಯವರ್ಗದಲ್ಲಿ ಬಂದವರು ವಿಜೇಂದ್ರ ತೀರ್ಥರು ಅಂತ ಹೇಳಬಹುದು. ಅಂದರೆ ವ್ಯಾಸರಾಯರಿಗೆ ಹಾಗೂ ವಿಜೇಂದ್ರ ತೀರ್ಥರಿಗೆ ವ್ಯತ್ಯಾಸ ಎಷ್ಟಿದೆ? 57 ವರ್ಷ ಹೆಚ್ಚು ಕಡಿಮೆ ವ್ಯತ್ಯಾಸ. 57 ವರ್ಷದ ತರುವಾಯ ವಿಜೇಂದ್ರ ತೀರ್ಥರು ಭೂಮಿಯ ಮೇಲೆ ಅವತಾರ ಮಾಡಿದ್ದು. ಹೀಗಾಗಿ ವ್ಯಾಸರಾಯರ ಶಿಷ್ಯರನ್ನು ನೋಡಿದಾಗ ವಾದಿರಾಜ ಗುರು ಸಾರ್ವಭೌಮರು ಬಹಳ ದೊಡ್ಡವರು, ವಿಜೇಂದ್ರ ತೀರ್ಥ ಗುರು ಸಾರ್ವಭೌಮರು ಬಹಳ ಚಿಕ್ಕವರಾಗ್ತಾರೆ. ವಾದಿರಾಜರಿಗಿಂತ ವಯಸ್ಸಿನಲ್ಲಿ 37 ವರ್ಷ ಚಿಕ್ಕವರಾಗ್ತಾರೆ ವಿಜೇಂದ್ರ ತೀರ್ಥರು. ಹಾಗಿರಬೇಕಾದ್ರೆ ವಿಜಯದಾಸರು ಈ ಸುಳಾದಿಯನ್ನು ಬರಿತಾ ಇರಬೇಕಾದ್ರೆ ವ್ಯಾಸರಾಯರ ಭಾವಗರ್ಭ ವಿಜಯೀಂದ್ರ ವಾದಿರಾಜರು ಬಲ್ಲರಯ್ಯ ಅಂತ ಹೇಳಿದ್ದು ಯಾತಕ್ಕಾಗಿ? ವ್ಯಾಸರಾಯರ ಶಿಷ್ಯರ ಪರಂಪರೆಯನ್ನು ನೋಡಿದಾಗ, ಅಲ್ಲಿ ಅಧ್ಯಯನ ಮಾಡಿದ ಶಿಷ್ಯರನ್ನು ನೋಡಿದಾಗ ವಾದಿರಾಜ ಗುರು ಸಾರ್ವಭೌಮರು ದೊಡ್ಡವರು, ವಯಸ್ಸಿನಲ್ಲೂ ದೊಡ್ಡವರು, ಅಧ್ಯಯನ ಮಾಡಿದ್ದು ಕೂಡ ಪ್ರಾಯ ಮೊದಲಿಗೆ. ಹಾಗಿರಬೇಕಾದ್ರೆ ವಿಜೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನು ಮೊದಲಿಗೆ ಹೇಳಿ ವಾದಿರಾಜ ಗುರು ಸಾರ್ವಭೌಮರನ್ನು ಅನಂತರದಲ್ಲಿ ಹೇಳೋದಕ್ಕೆ ವಿಜಯದಾಸರ ಮನಸ್ಸಿನಲ್ಲಿ ಯಾವುದೋ ಒಂದು ಆಕೂತ ಇದೆ ಅಂತನ್ನುವುದು ನಮಗೆ ಅರ್ಥ ಆಗ್ತದೆ. ಹಾಗಿದ್ದರೆ ವಿಜಯದಾಸರ ಕಾಲದಲ್ಲಿ ವಿಜೇಂದ್ರ ತೀರ್ಥರ ಬಗ್ಗೆ ವಿಶೇಷವಾಗಿ ಪ್ರಸಿದ್ಧಿ ಇತ್ತು ಅಂತನ್ನೋದು ನಮಗೆ ತಿಳಿದು ಬರುತ್ತದೆ. ಮಹಾನುಭಾವರು ಅನ್ನೋದರಲ್ಲಿ ಸಂಶಯ ಇಲ್ಲ. 104 ಗ್ರಂಥಗಳನ್ನು ಬರೆದುಕೊಟ್ಟಿದ್ದಾರೆ ವಿಜೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅನೇಕ ಪವಾಡಗಳನ್ನು ತೋರಿಸಿದ್ದಾರೆ. ಚತುಷ್ಷಷ್ಟಿ ಕಲೆಗಳಲ್ಲಿ ಪ್ರವೀಣರಾಗಿದ್ದರು ಅಂತನ್ನೋದಕ್ಕೆ ಅನೇಕ ಕಥೆಗಳನ್ನು ಇತಿಹಾಸದಲ್ಲಿ ನೋಡ್ತೇವೆ. ಹಾಗಿದ್ದರೆ ವಿಜಯದಾಸರ ಕಾಲದಲ್ಲಿ, ವಿಜಯದಾಸರ ಕಾಲ ಯಾವುದು? 1682ರಿಂದ 1755. ಅಂದರೆ ವಾದಿರಾಜ ಗುರು ಸಾರ್ವಭೌಮರು ಆಗಿ ಹೋಗಿ 100 ವರ್ಷಗಳ ಮೇಲೆ ಇವರು ಪದ್ಯಗಳ ಸುಳಾದಿಗಳ ರಚನೆಯನ್ನು ಮಾಡಿದ್ದು. ವಿಜೇಂದ್ರ ತೀರ್ಥರು ಆಗಿ ಹೋದ ಮೇಲೆಯೂ ಕೂಡ ಸುಮಾರು 90-100 ವರ್ಷಗಳ ನಂತರ ಈ ಎಲ್ಲ ಸುಳಾದಿಗಳನ್ನು ಬರೆದದ್ದು. ಹಾಗಿರಬೇಕಾದರೆ ವಿಜಯದಾಸರ ಕಾಲದಲ್ಲಿ, ಅಂದರೆ ವಾದಿರಾಜ ಗುರು ಸಾರ್ವಭೌಮರು ವಿಜೇಂದ್ರ ತೀರ್ಥರ ಅವತಾರ ಮಾಡಿ ಆದ ಮೇಲೆ 100 ವರ್ಷಗಳ ತರುವಾಯವೂ ಕೂಡ ವಾದಿರಾಜರನ್ನು ವಿಜೇಂದ್ರ ತೀರ್ಥರನ್ನು ಕಂಪೇರ್ ಮಾಡಲಿಕ್ಕೆ ಹೊರಟಾಗ ವಾದಿರಾಜ ಗುರು ಸಾರ್ವಭೌಮರಿಗಿಂತ ವಿಜೇಂದ್ರ ತೀರ್ಥರ ಪ್ರಸಿದ್ಧಿ ಹೆಚ್ಚಾಗಿ ಇತ್ತು ಅಂತ ತಿಳಿದು ಬರುತ್ತದೆ. ಅವರು ಬರೆದಂತಹ ನ್ಯಾಯಾಮೃತದ ಟಿಪ್ಪಣಿಗಳೇ ಇರಬಹುದು, ಪರಮತದ ವಿಮರ್ಶೆಯನ್ನು ಮಾಡುವಂತಹ ಗ್ರಂಥಗಳೇ ಇರಬಹುದು. 104 ಗ್ರಂಥಗಳಲ್ಲಿ 50-60ಕ್ಕೂ ಹೆಚ್ಚು ಗ್ರಂಥಗಳು ಪರದರ್ಶನಗಳ ವಿಮರ್ಶೆಯನ್ನು ಮಾಡುವುದಕ್ಕಾಗಿ ಹೊರಟಂತಹ ಗ್ರಂಥಗಳು. ಇದು ಎಲ್ಲವನ್ನ ತೌಲನಿಕವಾಗಿ ಅಧ್ಯಯನ ಮಾಡಿದಾಗ ಆ ಕಾಲದಲ್ಲಿ ವಾದಿರಾಜ ಗುರು ಸಾರ್ವಭೌಮರಿಗಿಂತ ವಿಜೇಂದ್ರ ತೀರ್ಥ ಗುರು ಸಾರ್ವಭೌಮರ ಖ್ಯಾತಿ ಪ್ರಖ್ಯಾತಿ ಅಧಿಕವಾಗಿತ್ತು. ಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಪ್ರಾಯ ಆ ಕಾಲದಲ್ಲಿ ವಿಜಯೀಂದ್ರ ತೀರ್ಥರಿಗೆ ಹೆಚ್ಚಿನ ಮನ್ನಣೆ ಇತ್ತು ಅಂತನ್ನುವುದಾಗಿ ನಮಗೆ ಈ ಸುಳಾದಿಯಿಂದ ತಿಳಿದು ಬರುವಂತಹ ಅಂಶಗಳು. ವಿಜಯದಾಸರು 1755ನೇ ಇಸ್ವಿಯಲ್ಲಿ ಇಹಲೋಕವನ್ನು ಪರಿತ್ಯಾಗವನ್ನು ಮಾಡಿದರು, ದೇಹತ್ಯಾಗವನ್ನು ಮಾಡಿದರು. ಅದಾದ ಮೇಲೆ ಮುಂದೆ 20 ವರ್ಷಗಳ ತರುವಾಯ ವಿಶ್ವಪ್ರಿಯ ತೀರ್ಥರ, ಯಾರನ್ನ ವೃಂದಾವನಾಚಾರ್ಯರು ಅಂತ ಕರಿತೇವೆ, ಅವರು ಭೂಮಿಯ ಮೇಲೆ ಅವತಾರ ಮಾಡಿದ್ದು. ಹೀಗಾಗಿ ವಿಶ್ವಪ್ರಿಯ ತೀರ್ಥರ ಕಾಲದಲ್ಲಿ, ವೃಂದಾವನಾಚಾರ್ಯರ ಕಾಲದಲ್ಲಿ ಸ್ವಾಪ್ನ ವೃಂದಾವನಾಖ್ಯಾನ ಇದು ಪ್ರಸಿದ್ಧಿಗೆ ಬಂತು ಅಂತ ರುಜುತ್ವಾದಿಗಳು ಹೇಳುವಂತಹ ಮಾತನ್ನು ನಾವು ಗಮನಿಸಿದಾಗ ವಿಜಯದಾಸರು ಇರುವರೆಗೂ ಕೂಡ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವದ ಬಗ್ಗೆ ಎಲ್ಲೂ ಮಾತುಗಳು ಇರಲಿಲ್ಲ ಅಂತನ್ನುವುದು ನಮಗೆ ತಿಳಿದು ಬರ್ತದೆ. ವಿಜಯದಾಸರು ಘಟ್ಟದ ಮೇಲೆ ಘಟ್ಟದ ಕೆಳಗಿನ ಭಾಗ ಮಾಡಿಕೊಂಡು ಇಲ್ಲಿ ಅವರನ್ನು ತಾರತಮ್ಯದಿಂದ ನೋಡುವಂತಹ ಪ್ರಸಂಗ ಇಲ್ಲ. ಅಪರೋಕ್ಷ ಜ್ಞಾನಿಗಳು ಅಂತ ಎಲ್ಲರೂ ಒಪ್ಪಿಯಾಗಿದೆ. ಅಂತಹ ಅಪರೋಕ್ಷ ಜ್ಞಾನಿಗಳಾದ ವಿಜಯದಾಸರು ಇಲ್ಲಿ ಆ ವಾದಿರಾಜ ಗುರು ಸಾರ್ವಭೌಮರ ಹೆಸರನ್ನು ಹೇಳುವುದಕ್ಕಿಂತ ಮೊದಲಿಗೆ ವಿಜಯೇಂದ್ರ ತೀರ್ಥ ಗುರು ಸಾರ್ವಭೌಮರ ಹೆಸರನ್ನು ಏನು ಹೇಳಿದ್ದಿದೆಯೋ ಇದರಿಂದ ನಮಗೆ ಅರ್ಥವಾಗ್ತದೆ. ಆ ಕಾಲದಲ್ಲಿ ವಾದಿರಾಜ ಗುರು ಸಾರ್ವಭೌಮರನ್ನು ರುಜುಗಳು ಅಂತ ಯಾರೂ ಒಪ್ಪಿರಲಿಲ್ಲ. ಹಾಗಿದ್ದರೆ ಈಗ ನಮಗೆ ಉಪಲಬ್ಧ ಇರುವಂತಹ ವಿಜಯದಾಸರ ಹೆಸರಿನಲ್ಲಿ ಬರುವಂತಹ ರುಜುತ್ವವನ್ನು ಹೇಳುವ ಸುಳಾದಿಗಳೇನಿವೆಯೋ ಇವೆಲ್ಲವೂ ಕೂಡ ಪ್ರಕ್ಷಿಪ್ತ ಅಂತನ್ನುವುದಾಗಿ ನಮಗೆ ಅರ್ಥ ಆಗ್ತದೆ. ಇದು ವಿಜಯದಾಸರ ಹಾರ್ದವನ್ನು ತಿಳಿಯೋದಕ್ಕೆ ಅತ್ಯಂತ ಸಹಕಾರಿಯಾದದ್ದು ಈ ಸುಳಾದಿ. ಕಾಲದ ದೃಷ್ಟಿಯಿಂದ ನೋಡಿದಾಗಲೂ ವಾದಿರಾಜ ಗುರು ಸಾರ್ವಭೌಮರಿಗಿಂತ ವಿಜೇಂದ್ರ ತೀರ್ಥ ಗುರು ಸಾರ್ವಭೌಮರು ಚಿಕ್ಕವರು. ಆದರೂ ಅವರ ಹೆಸರನ್ನು ಮೊದಲಿಗೆ ಹೇಳಬೇಕು ಅಂತಾದರೆ ವಿಜಯದಾಸರ ಮನಸ್ಸಿನಲ್ಲಿ ಏನೋ ಒಂದು ವಿಶೇಷವಾಗಿ ಮಥನ ಮಾಡಿಕೊಂಡೇ ಈ ಮಾತುಗಳನ್ನು, ಈ ಶಬ್ದಗಳನ್ನು ಆಡಿದ್ದಾರೆ ಅಂತ ತಿಳಿದು ಬರ್ತದೆ. ಇಷ್ಟೆಲ್ಲ ಮಾತುಗಳನ್ನು ಹೇಳಿದ್ದು ಕೇವಲ ತಾರತಮ್ಯವನ್ನು ತಿಳಿಯೋದಕ್ಕಾಗಿ ಏನೇ ಹೊರತು ಇಲ್ಲಿ ಯಾರನ್ನೂ ಕಡಿಮೆ ಹೆಚ್ಚು ಮಾಡೋದಕ್ಕೆ ಅಂತಲ್ಲ. ರುದ್ರಾದಿ ದೇವತೆಗಳಲ್ಲೂ ಕೂಡ ದೋಷಗಳನ್ನು ಹೇಳಿದಾಗ ಅದು ಶಾಸ್ತ್ರಗ್ರಂಥಗಳಲ್ಲಿಯೇ ಹೇಳಲಿ, ವಾದಿರಾಜ ಗುರು ಸಾರ್ವಭೌಮರು ಬರೆದಂತಹ ಶೋಭಾನೆ, ಲಕ್ಷ್ಮೀ ಶೋಭಾನ ಹಾಡಿನಲ್ಲಿಯೂ ಕೂಡ ಎಲ್ಲ ದೇವತೆಗಳ ದೋಷಗಳನ್ನು ಎಣಿಸ್ತಾರೆ. ದೋಷಗಳನ್ನು ಎಣಿಸಿದ್ದೇ ಯಾತಕ್ಕಾಗಿ? ತಾರತಮ್ಯವನ್ನು ತಿಳಿಸೋದಕ್ಕಾಗಿ. ಹಾಗಿದ್ದರೆ ಇಲ್ಲಿ ಬರುವಂತಹ ಶಬ್ದಗಳು, ಇಲ್ಲಿ ಆಡಿದ ಶಬ್ದಗಳೇನಿವೆ, ಇದು ತಾರತಮ್ಯವನ್ನು ನಮಗೆ ತಿಳಿಸಿಕೊಡ್ತದೆ ಅಂತನ್ನುವುದಾಗಿ ನಾವೆಲ್ಲ ಭಾವಿಸಬೇಕು. ಇದೆಲ್ಲವನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಶ್ರೀಮಧ್ವಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮಧುಕ್ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯ ಉದಾಹೃತಂ ಅಂತನ್ನುವುದಾಗಿ ಶ್ಲೋಕವು ಕೂಡ ಬಂದಿದೆ ಅಂತನ್ನುವುದಾಗಿ ನಾವು ಭಾವಿಸಬೇಕು. ಈ ಒಂದೇ ಒಂದು ಸುಳಾದಿ ವಿಜಯದಾಸರ ಹಾರ್ದವನ್ನು ನಮಗೆ ತಿಳಿಸಿಕೊಡೋದಕ್ಕೆ ಅತ್ಯಂತ ಸಹಕಾರಿ, ನಿರವಕಾಶವಾದಂತಹ ಪ್ರಮಾಣ. ಹೀಗಾಗಿ ವಿಜಯದಾಸರ ಹೆಸರಿನಲ್ಲಿ ಅತತ್ವವನ್ನು ಬಿತ್ತೋದಕ್ಕಾಗಿ ಹೊರಟಂತಹ ಜನ ಏನಿದ್ದಾರೆ, ಈ ಒಂದು ಸುಳಾದಿ ನಾವು ತಿಳಿದಾಗ ಇದೆಲ್ಲವೂ ಕೂಡ ಪ್ರಕ್ಷಿಪ್ತ ಅಂತ ತಿಳಿದು ಆ ಸುಳಾದಿಗಳನ್ನು ರುಜುತ್ವವನ್ನು ಹೇಳುವ ಸುಳಾದಿಗಳೇನಿವೆಯೋ ಅದನ್ನು ಪಕ್ಕಕ್ಕೆ ತೆಗೆದಿಡಬೇಕು. ಅದನ್ನು ಪ್ರಕ್ಷಿಪ್ತ ಅಂತ ತಿಳಿದೇ ವಿಜಯದಾಸರ ಹಾರ್ದವನ್ನು ತಿಳಿದು ನಾವು ಗುರು ಪರಂಪರೆಯ ಆರಾಧನೆಯನ್ನು ಮಾಡಬೇಕು ಅಂತನ್ನುವುದಾಗಿ ಆ ವಿಜಯದಾಸರ ಆರಾಧನಾ ನಿಮಿತ್ತ ಅವರ ಸುಳಾದಿಯಿಂದಲೇ ಅವರ ಹಾರ್ದವನ್ನು ತಿಳಿಸುವ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಇದರಿಂದ ಶ್ರೀ ವಿಜಯದಾಸರು ಸಂತುಷ್ಟರಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಎರಡು ವಾಕ್ಕುಸಮಗಳನ್ನು ಅವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.